ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಮೂರು ದಿವಸದಿಂದ ನೋಡಾಕತ್ತೀರಿ ಎಲ್ಲ ಟಿವಿಯಾಗ ದರ್ಶನ್ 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 ರುಬ್ಬುದು ರುಬ್ಬುದು. ಸಾವಿನ ಮನೆಯಲ್ಲಿಯೂ ಸಹಿತ ಇವರ ಆಟ. ಯಾರಿಗೆ ಹೇಳ್ತಾರೆ? ಯಾವ ಹೆದರಿಕೆನೂ ಇಲ್ಲಂತ, ಆ ಹೆದರಿಕೆ ಇದ್ರೆ ಈ ಉದ್ಯೋಗಕ್ಕೆ ಬರುವುದಿಲ್ಲ ಅಂತ ಗಂಭೀರವಾಗಿ ಹೇಳಾಕತ್ತಾರ. ಆದರೆ ಆ ದರ್ಶನ ಮಾಡಿದ ಘಟನೆ ಇನ್ನೂ ತನಿಖೆಯಲ್ಲಿ ಐತಿ. ತನಿಖೆ ಆಗೋಕ್ಕಿಂತ ಮುಂಚೆತನೇ ಇವರು ಜಜ್ಮೆಂಟ್ ಕೊಡಾಕತ್ತಾರ್ರಿ, ಆದೇಶಗಳು ಕೊಡಾಕತ್ತಾರ, ಫಲಿತಾಂಶಗಳು ಕೊಡತ್ತಾರ. ಇದೀಗ ಬಂದ ಟ್ವಿಸ್ಟ್ ಅಂತ. ಏನು ಟ್ವಿಸ್ಟ್ ರೀ? ಟೇಸ್ಟ್ ಏನು? ನಮ್ಮಲ್ಲಿ ಮೊದಲು ಬ್ರೇಕಿಂಗ್ ನ್ಯೂಸ್ ಹೆದರಿಕಿನ ಹುಡ್ಸಾಕತ್ತಾರ. ಅಪರಾಧಿಗೆ ಇನ್ನೂ ಅಪರಾಧದ ಸ್ಥಾನದಲ್ಲಿ ಇರುವಾಗ ಯಾವಾಗ ನ್ಯಾಯಾಲಯ ಇವನಿಗೆ ಅಪರಾಧ ಅಂತೇಳಿ ಸಾಬೀತ ಮಾಡಿದಾಗ ಅವನಿಗೆ ಕಾನೂನಿನಲ್ಲಿ ಶಿಕ್ಷೆ ಐತಿ. ಅವನು ಕೊಲೆ ಮಾಡಿದರೆ ಅವನಿಗೆ ಮರಣದಂಡನೆ ಕೊಡ್ಬೋದು, ಜೀವಾವಧಿ ಕೊಡ್ಬೋದು, ಗಲ್ಲು ಕೊಡ್ಬೋದು. ಅದು ನ್ಯಾಯಾಲಯಕ್ಕೆ ಬಿಟ್ಟ ವಿಷಯ. ಆದರೆ ನ್ಯಾಯಾಲಯಕ್ಕಿಂತ ಮುಂಚಿತನೇ ಇವರು ಮೈಕ್ ಹಿಡ್ಕೊಂಡು ಅಡ್ಡಾಡತ್ತಾರ್ರಿ. ಏನು ಸಿಕ್ಕದ ರೂಪ ಹಾಕತ್ತಾರ ಬೆಳಗಿಂದ ಸಾಯಂಕಾಲ ತನಕವರೆಗೆ. ಅದೇ ಇನ್ನು ಮಣಿಪುರದಲ್ಲಿ ಗದ್ದಲ ಆದಾಗ ಒದರಾಟ ಇದ್ದಿರಲಿಲ್ಲ, ಸೌಜನ್ಯ ಕೊಲೆ ಆದಾಗ ಒದರಾಟ ಇದ್ದಿರಲಿಲ್ಲ, ಇದೇ ನೇಹಾ ಅಂಜಲಿ ಇದ್ದಾಗ ಇಲ್ಲ. ನೇಹಾ ಕೊಲೆ ಆದಾಗ ಜಿಗದಾಡಿದರು, ಅದೇ ಅಂಜಲಿ ಕೊಲೆ ಆದಾಗ ಆಗಲಿಲ್ಲ. ಉಡುಪಿಯಲ್ಲಿ ಐದು ಕೊಲೆಗಳು ಆದಾಗ ಆ ವಿಕೃತ ಮನೋವಿಕೃತ ಮನುಷ್ಯನ ಬಗ್ಗೆ ಒಂದು ದಿವಸ ನೀವು ಚಕಾರ ಎತ್ತಲಿಲ್ಲ. ದರ್ಶನ್ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭಾರಿ ಬೆಳೆದಾನಲ್ರಿ, ಅನೇಕ ಸಿನಿಮಾಗಳನ್ನು ಮಾಡಿ ಹೆಸರು ಮಾಡ್ಯಾನ. ಇನ್ನು ಅವನು ಹೆಂಗೆ ಕೌಂಟ್ರ್ ಕೊಡಬೇಕು? ನ್ಯಾಯಾಲಯ ಇವರ ತೀರ್ಮಾನ ತಗೊಳಕತ್ತಾರ. ಯಾಕಂದ್ರೆ ಒಬ್ಬ ಅಪರಾಧಿಯನ್ನ ತನಿಖೆಗೆ ತೆಗೆದುಕೊಂಡು ಹೋಗಿದ್ದಾರೆ ಪೊಲೀಸರು, ತನಿಖಾ ತಂಡಗಳನ್ನ ರಚನೆ ಮಾಡಿದಾರ. ಆ ಕೊಲೆಯಾದವನ ಹೆಂಡತಿ ಏನು ಹೇಳ್ತಾಳ, ಮತ್ತು ಆಮೇಲೆ ಏನು ಹೇಳ್ತಾಳ, ದೈನಂದಿನವಾಗಿ ಆಕೆಯ ಮೇಲೆ ಗಮನ ಹರಿಸತಕ್ಕತೈತಿ ತನಿಖಾ ತಂಡ. ಯಾವಾಗ ಯಾವ ರೋಚಕ ಸುದ್ದಿಗಳು ಬರ್ತಾವ, ಯಾವಾಗ ಕೇಸ್ ಫೇಲ್ ಅಂತ ಬಂದಾಗ ನೀವು ಲಬ ಲಬ ಹೊಯ್ಕೊಳ್ಳೋದು ಬಂದಾಕೈತ್ರಿ. ಯಾವಾಗಲೂ ತೀರ್ಮಾನ ತಗೊಳ್ಳೋದು ಆ ನ್ಯಾಯಾಲಯ. ನ್ಯಾಯಾಲಯವೇ ದೇವರು ಅಂತ ನಾವು ಹೋಗಿ ಕೈ ಮುಗಿದು ಒಳಗೆ ಹೋಗ್ತೀವಿ. ಆ ನ್ಯಾಯಾಧೀಶರು ಕೊಟ್ಟ ಫಲಿತಾಂಶ ಮತ್ತು ಕೊಟ್ಟ ಶಿಕ್ಷೆ ಆದೇಶಗಳು ಕಾದು ನೋಡ್ಬೇಕಲ್ರಿ. ತನಿಖೆ ಮುಂದುವರೆದೈತಿ. ಯಾಕಂದ್ರೆ ಗೊಂದಲದ ವಾತಾವರಣ ನಿರ್ಮಾಣ ಮಾಡಬಾರ್ದು ಪತ್ರಿಕೋದ್ಯಮದಲ್ಲಿ. ಪತ್ರಿಕೋದ್ಯಮದಲ್ಲಿ ಯಾವುದಾದ್ರು ಸುಳ್ಳು ಸುದ್ದಿ ಹಬ್ಬಿಸಿ ಜನರನ್ನ ಗೊಂದಲಕ್ಕೀಡಾಗಿ ಮಾಡಬಾರದು. ಯಾಕಂದರೆ ದರ್ಶನ್ ಕೊಲೆ ಮಾಡಿದ್ದ ಅಂದರೆ ಸಾಬೀತಾದರೆ ದರ್ಶನ್ಗೆ ಗಲ್ಲು ಶಿಕ್ಷೆ ಕೊಡಲಿ, ಜೀವಾವಧಿ ಶಿಕ್ಷೆ ಕೊಡಲಿ, ಅದು ಕಾನೂನಿನಲ್ಲಿ ಅವಕಾಶ ಇರುವಂಥದ್ದು. ದರ್ಶನ್ ಏನು ಸರಿ ಸಮಾನ ಎಲ್ಲರ ಜೊತೆ, ದರ್ಶನ್ ಏನು ಮತ್ತೊಂದು ಕಾನೂನಿಗೆ ಅರ್ಹನಲ್ಲ ಅಲ್ಲವೇ? ಎಲ್ಲರಿಗೂ ಸಮಾನವಾದ ಕಾನೂನು ಇರುವಾಗ ದರ್ಶನ್ಗೊಂದು ಕಾನೂನು, ನಾಗರಿಕನಿಗೆ ಒಂದು ಕಾನೂನು ಅಂತಿಲ್ಲ. ಅದಕ್ಕೋಸ್ಕರ ಗಮನವಿಟ್ಟು ಕರ್ನಾಟಕ ರಾಜ್ಯದ ಶಾಂತ ಜನತೆ, ನೀವು ಯಾವುದೂ ವಿವಾದ ಅಹಿತಕರ ಘಟನೆಗೆ ಹೋಗಬೇಡ್ರಿ. ಇವರು ಹೊಯ್ಕೊಳ್ಳೋರು ಮೂರ ದಿವಸ ಹೊಯ್ಕೋತಾರ, ಬಂದ್ ಮಾಡ್ತಾರ. ಆಮೇಲೆ ನೀವು ಒಳ್ಳೆಯ ಪ್ರಾರ್ಥನೆಯೊಂದಿಗೆ ಯಾವ ತನಿಖೆಗೂ ಸಹಿತ ಸಿದ್ಧ ಆಗಿ ಇವತ್ತು ಪೊಲೀಸರ ಕಸ್ಟಡಿಯಲ್ಲಿ ಇರುವ ದರ್ಶನ್ಗೆ ಇನ್ನು ಎನ್ಕ್ವೈರಿ ನಡೆದೈತಿ. ಅನೇಕ ಅನೇಕ ಪರಿಣಿತ ತಜ್ಞರು ಬಂದು ಅದನ್ನು ಕೂಲಂಕುಷವಾಗಿ ಎನ್ಕ್ವೈರಿ ಮಾಡಾಕತ್ತಾರ. ಏನೇನೋ ಆ ಭಾರತೀಯ ಜನತಾ ಪಕ್ಷದ ಒಬ್ಬ ಮಂತ್ರಿ ದರ್ಶನ್ಗೆ ಬೆಂಬಲ, ಕಾಂಗ್ರೆಸ್ಸಿನ ಇಬ್ಬರು ಸಚಿವರು ಬೆಂಬಲ, ಏನೈತ್ರಿ ನಿಮ್ಮ ಕಡೆ ಸಾಕ್ಷಿಗಳು? ಯಾವುದೇ ಊಹಾಪೋಹಗಳ ಸುದ್ದಿಗಳನ್ನು ಹಬ್ಬಿಸಿ ಆ ಅಭಿಮಾನಿಗಳಲ್ಲಿ ಗೊಂದಲ ಮೂಡಿಸಬೇಡ್ರಿ. ಯಾವನು ತಪ್ಪು ಮಾಡಿದಾನ ಅವನಿಗೆ ಶಿಕ್ಷೆ ಸಿಗಲೇಬೇಕು. ಆ ಅಮಾಯಕ ಹೆಣ್ಮಗಳಿಗೆ ರಕ್ಷಣೆನೂ ಸಿಗಬೇಕು. ಅವನ ಅವಳ ಪತಿ ಮಾಡಿದ ಘಟನೆಗೂ ದರ್ಶನ್ಗೂ ಏನು ಸಂಬಂಧ? ಇದು ಯಾರು ಮಾಡಿದ್ದಾರೆ? ಇನ್ನು ತನಿಖೆಯಿಂದ ಕಾದ ನೋಡ್ಬೇಕಲ್ರಿ. ಇದನ್ನ ಬಿಟ್ಟು ತಕ್ಷಣ ಫಲಿತಾಂಶ ಕೊಡಾಕತ್ತಾರ. ಇವ್ರು ಎಲ್ಲೆಲ್ಲೋ ಎಂತೆಂಥ ಇದಕ್ಕಿಂತ ದೊಡ್ಡ ದೊಡ್ಡ ಘಟನೆಗಳದು ಅವಾಗ ಇವ್ರ ಗಂಟಲ ಬಾಯಿ ಬಂದಿದ್ದು, ಈಗ ಎಟ್ಟು ಒದರಾಡಕತ್ತಾರ ನೋಡ್ರಿ ನೀವು. ಈಗ ಇಷ್ಟು ಎಲ್ಲ ವಿವಾದ ಮಾಡಾಕ ಇವರ ಕಾರಣ ಅಂತೇಳಿ ಇವ್ರನ್ನ ಸಾಕ್ಷಿ ರೂಪದಾಗಿನ ಕೋರ್ಟ್ನ್ಯಾಗ ಕಟ್ಕಟೆದಾಗ ಕರೆಸ್ಬೇಕು. ಏನಪ್ಪ ನಿನ್ನ ಹತ್ರ ಏನೈತಿ, ನೀನು ಅಲ್ಲಿ ಸಾವಿನ ಮನೆಗೆ ಹೋಗಿದ್ದಿ, ಅಲ್ಲಿ ಅವ್ರು ಹೇಳಿದರು ಇವ್ರು ಹೇಳಿದರು, ಜನ ಮಾತಾಡತ್ತಿದ್ರು, ಅವು ಎಲ್ಲವನ್ನ ಸಾಕ್ಷಿ ರೂಪದಲ್ಲಿ ಇವ್ರನ್ನ ಮೊದಲು ಕಟಕಟೆದಾಗ ಇಳಿಸ್ಬೇಕು. ಜನರಲ್ಲಿ ಗೊಂದಲ ಮೂಡಿಸಬೇಡ್ರಿ. ಒಬ್ಬ ಒಳ್ಳೆಯ ವ್ಯಕ್ತಿ, ಒಬ್ಬ ಸಮಾಜದಲ್ಲಿ ಸೆಲೆಬ್ರಿಟಿ ಆದಂಥ ವ್ಯಕ್ತಿ, ಇವತ್ತು ರಾಜಕಾರಣದಲ್ಲಿ ದೊಡ್ಡ ಹುದ್ದೆಗೆ ಏರಿದಂಥ ವ್ಯಕ್ತಿಗೆ ಡ್ಯಾಮೇಜ್ ಮಾಡಲಿಕ್ಕೆ ಇದು ಪತ್ರಿಕಾ ರಂಗ ಅಲ್ಲ, ನ್ಯಾಯಾಲಯ ಐತಿ. ಅವನಿಗೆ ಶಿಕ್ಷೆ ಕೊಡುವ ಸಲುವಾಗಿ ನ್ಯಾಯಾಲಯದ ಮೇಲೆ ಭರವಸೆ ಇಡ್ರಿ, ಕಾನೂನಿನ ಮೇಲೆ ಭರವಸೆ ಇಡ್ರಿ, ಕಾನೂನಿಗೆ ಗೌರವ ಕೊಡ್ರಿ ಅನ್ನೋದೇ ಖಡಕ ಜವಾರಿ ಕಾಕ ಎಲ್ಲರಿಗೂ ಎಚ್ಚರಿಕೆ ಕೊಡಾಕತ್ತಾನ. Number one news Kannada ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಲೈಕ್ ಮತ್ತು ಶೇರ್ ಮಾಡ್ತೀರಿ. ಮತ್ತೊಂದು ಖಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.